ಬಾಲಿವುಡ್ ನಟ ಸೈಫ್ ಅಲಿ ಖಾನ್ಗೆ ಚಾಕು ಇರಿತ ಆಗಿದೆ. ಮುಂಬೈನ ಸೈಫ್ ಅಲಿ ಖಾನ್ ಮನೆಯಲ್ಲೇ ಚಾಕು ಇರಿತ ಆಗಿದೆ. ಇನ್ನು ಕಳ್ಳತನಕ್ಕಂತ ಬಂದವನು ಚಾಕು ಇರಿದಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಸೈಫ್ ಅಲಿ ಖಾನ್ಗೆ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಮುಂಬೈನ ಬಾಂದ್ರಾದಲ್ಲಿರುವಂತಹ ಸೈಫ್ ಅಲಿ ಖಾನ್ನ ಬಂಗಲೆಯಲ್ಲಾಗಿರುವಂತಹ ಪ್ರಕರಣ ಇದು. ಇನ್ನು ಹಂತಕನ ಜೊತೆ ಹೊಡೆದಾಟದಲ್ಲಿ ಸೈಫ್ ಅಲಿ ಖಾನ್ಗೆ ಗಾಯ ಆಗಿದೆ. ಮುಂಜಾನೆ ಎರಡು ಮೂವತ್ತರ ಸುಮಾರಿನಲ್ಲಿ ಚಾಕು ಇರಿತ ಆಗಿದೆ. ಇನ್ನು ಪೊಲೀಸರ ತನಿಖೆಯಲ್ಲಿ ತಿಳಿತಾ ಇದೆ, ಆರು ಬಾರಿ ಚಾಕುವಿನಿಂದ ಇರಿದಿದ್ದಾನಂತೆ ಹಂತಕ. ಎರಡು ಇರಿತಗಳು ಬಹಳ ಡೀಪ್ ಆಗಿದೆ. ಒಂದು ಇರಿತದಿಂದ ಸ್ಪೈನ್ ಕಾರ್ಡ್ ಅಂದ್ರೆ ಬೆನ್ನು ಮೂಳೆ ಡ್ಯಾಮೇಜ್ ಆಗಿದೆ. ಇನ್ನು ಪತ್ನಿ ಕರೀನಾ ಕಪೂರ್ ಮಕ್ಕಳ ಜೊತೆ ಬಂಗಲೆಯಲ್ಲಿರುವಂತಹ ಸೈಫ್ ಅಲಿ ಖಾನ್. ಇನ್ನು ಸೈಫ್ ಅಲಿ ಖಾನ್ ಮೇಲೆ ನಡೆದಿರುವಂತಹ ಕೊಲೆಯ ಯತ್ನಕ್ಕೆ ಇಡೀ ಬಾಲಿವುಡ್ ಈಗ ಬೆಚ್ಚಿ ಬಿದ್ದಿದೆ. ಬಾಲಿವುಡ್ನ ಸ್ಟಾರ್ ನಟ ಸೈಫ್ ಅಲಿ ಖಾನ್ ಅವರ ಬಾಂದ್ರಾದಲ್ಲಿರುವಂತಹ ನಿವಾಸದೊಳಗೆ ಮುಂಜಾನೆ ಎರಡು ಮೂವತ್ತರ ಸುಮಾರಿಗೆ ನುಗ್ಗಿದ ದುಷ್ಕರ್ಮಿಯೊಬ್ಬ ಚಾಕುವಿನಿಂದ ಇರಿದಿರುವಂತಹ ಪ್ರಕರಣ ಆಗಿದೆ. ನಟ ಸೈಫ್ ಅಲಿ ಖಾನ್ ಅವರಿಗೀಗ ಗಂಭೀರ ಗಾಯ ಆಗಿದೆ. ನಟ ತನ್ನ ಕುಟುಂಬದ ಸದಸ್ಯರೊಂದಿಗೆ ಮನೆಯಲ್ಲಿರುವಂತಹ ಹೊತ್ನಲ್ಲೇ ಇಂಥದ್ದೊಂದು ಕೃತ್ಯ ಆಗಿದೆ. ಸದ್ಯ ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಸೈಫ್ ಅಲಿ ಖಾನ್ಗೆ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಅಂದ್ರೆ ಮುಂಬೈನ ಬಾಂದ್ರಾದಲ್ಲಿರುವಂತಹ ಸೈಫ್ ಅಲಿ ಖಾನ್ ಅವರ ಮನೆಯಲ್ಲೇ ಆಗಿರುವಂತಹ ಪ್ರಕರಣ ಇದು. ಹಂತಕ ಮುಂಜಾನೆ ಎರಡು ಮೂವತ್ತರ ಸುಮಾರಿನಲ್ಲಿ ಮನೆಗೆ ಎಂಟ್ರಿಯನ್ನ ಕೊಟ್ಟು ಚಾಕು ಇರಿತವನ್ನ ಮಾಡಿದಾನೆ. ಏನೋ ಹಂತಕನ ಜೊತೆ ಹೊಡೆದಾಟದಲ್ಲಿ ಸೈಫ್ ಅಲಿ ಖಾನ್ ಅವರಿಗೆ ಗಾಯ ಆಗಿದೆ. ಪೊಲೀಸರ ತನಿಖೆಯಲ್ಲಿ ತಿಳಿದು ಬರ್ತಾ ಇದೆ, ಈ ಹಂತಕ ಆರು ಬಾರಿ ಚಾಕುವಿನಿಂದ ಇರಿದಿದ್ದಾನಂತೆ. ಇನ್ನು ಎರಡು ಇರಿತಗಳು ಬಹಳ ಡೀಪ್ ಆಗಿದೆ. ಸದ್ಯ ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಸೈಫ್ ಅಲಿ ಖಾನ್ಗೆ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. ಒಂದು ಇರಿತದಿಂದ ಸ್ಪೈನ್ ಕಾರ್ಡ್ ಬೆನ್ನು ಮೂಳೆಗೆ ಗಂಭೀರವಾಗಿರುವಂತಹ ಡ್ಯಾಮೇಜ್ ಆಗಿದೆಯಂತೆ. ಅಂದ್ರೆ ಆರು ಬಾರಿ ಚಾಕುವಿನಿಂದ ಇರಿದಿದ್ದಾನೆ ಈ ಹಂತಕ. ಪತ್ನಿ ಕರೀನಾ ಕಪೂರ್ ಮಕ್ಕಳ ಜೊತೆ ಬಂಗಲೆಯಲ್ಲಿರುವಂತಹ ಹೊತ್ನಲ್ಲಿ ಇಂಥದ್ದೊಂದು ಪ್ರಕರಣ ಆಗಿದೆ. ಈ ಮೂಲಕ ಈಗ ಇಡೀ ಬಾಲಿವುಡ್ ಬೆಚ್ಚಿ ಬಿದ್ದಿದೆ. ಇನ್ನು ಈ ದುಷ್ಕರ್ಮಿಯ ಜೊತೆ ಹೊಡೆದಾಟ ಆಗುತ್ತೆ. ಅದೇ ಹೊತ್ತಿನಲ್ಲಿ ಆರು ಬಾರಿ ಚಾಕುವಿನಿಂದ ಇರಿದಿದ್ದಾನೆ ಹಂತಕ ನಟ ಸೈಫ್ ಅಲಿ ಖಾನ್ಗೆ. ಎರಡು ಇರಿತಗಳು ಕಂಪ್ಲೀಟ್ ಡೀಪ್ ಆಗಿದೆ. ಈ ಮೂಲಕವಾಗಿ ಬೆನ್ನು ಮೂಳೆಗೆ ಡ್ಯಾಮೇಜ್ ಆಗಿದೆ ಎನ್ನುವಂತ ಮಾಹಿತಿ ಲಭ್ಯವಾಗ್ತಿದೆ. ಇನ್ನು ಪ್ರಕರಣವನ್ನ ಪೊಲೀಸರು ಕೈಗೆತ್ತಿಕೊಂಡಿದ್ದಾರೆ. ಇಡೀ ಬಾಲಿವುಡ್ ಸೈಫ್ ಅಲಿ ಖಾನ್ ಮೇಲೆ ನಡೆದಿರುವಂತಹ ಕೊಲೆ ಯತ್ನಕ್ಕೆ ಬೆಚ್ಚಿ ಬಿದ್ದಿದ್ದಾರೆ. ಸದ್ಯ ಮುಂಬೈನ ಲೀಲಾವತಿ ಆಸ್ಪತ್ರೆಯಲ್ಲಿ ಸೈಫ್ ಅಲಿ ಖಾನ್ಗೆ ಚಿಕಿತ್ಸೆಯನ್ನ ನೀಡಲಾಗ್ತಿದೆ.